Ram Mandir ಉದ್ಘಾಟನೆ ವೇಳೆ ಸಂಘ ಪರಿವಾರದ್ದು, ರಾಜಕೀಯದವರದ್ದು ಒಂದು ಬಗೆಯ ಅಬ್ಬರ ಆಗಿದ್ರೆ, ಈ ಸೆಲೆಬ್ರಿಟಿಗಳದ್ದೇ ಮತ್ತೊಂದು ಬಗೆಯ ಅಬ್ಬರ ಆಗಿತ್ತು. ಘಟಾನುಘಟಿ ಕಲಾವಿದರು, ಸೂಪರ್ ಸ್ಟಾರ್ಗಳು ಅಯೋಧ್ಯೆಯಲ್ಲಿ ಬಂದು ಪ್ರಧಾನಿ Modi ಅವರಿಗೆ ನಮಸ್ಕರಿಸಿ ಫೋಟೋ ತೆಗೆದುಕೊಂಡು ಧನ್ಯರಾದರು. ಅವ್ರು ಯಾರು Ram Mandir ದ ಹಿಂದಿನ ರಾಜಕಾರಣದ ಬಗ್ಗೆ ಧ್ವನಿ ಎತ್ತಲೇ ಇಲ್ಲ. ಬದಲಾಗಿ ಸಮೂಹ ಸನ್ನಿಯಲ್ಲಿ ಕಳೆದು ಹೋದವರಂತೆ ಇದ್ರು. ಯಾವುದೋ ಅವ್ಯಕ್ತ ಭಯಕ್ಕೆ ಬಿದ್ದವರಂತೆ, ಆದೇಶ ಪಾಲಿಸ್ತಾ ಇರುವವರಂತೆ ಕಂಡ್ರು. ಕಂಗನಾ ಥರದ ರಾಜಕಾರಣಿಯಾಗ ಬಯಸುವಂತಹ ಸೆಲೆಬ್ರಿಟಿಗಳು ಜೈ ಶ್ರೀರಾಮ್ ಅಂತ ಮತ್ತೆ ಮತ್ತೆ ಕೂಗ್ತಾ ಗಮನ ಸೆಳೆಯುತ್ತಾ ಕ್ಯಾಮ್ರಾ ಎದುರು ಪೋಸ್ ಕೊಡ್ತಾ ಇದ್ದುದು ಸಹಜವಾಗಿಯೇ ಇತ್ತು. ಆದ್ರೆ ಇನ್ನು ರಾಜಕಾರಣದಲ್ಲಿ ಏನು ಮಾಡೋದಿಕ್ಕೆ ಇಲ್ಲದ ಅಮಿತಾಬ್ ಬಚ್ಚನ್, ರಜನಿಕಾಂತ್ರಂತಹ ಮಹಾ ಸ್ಟಾರ್ಗಳು BJP ಯ ಕಾರ್ಯಕರ್ತರಂತೆ ಕಂಡು ಬಂದ್ರು. ಮಹೇಶ್ ಭಟ್ರಂತಹ ಸಾಮಾಜಿಕ ಕಾರ್ಯಕರ್ತರ ಜಾತ್ಯತೀತ ತತ್ವವನ್ನು ಪ್ರತಿಪಾದಿಸುವಂತಹ ವ್ಯಕ್ತಿಯ ಪುತ್ರಿ ಆಲಿಯಾ ಭಟ್, ಆಕೆಯ ಪತಿ ರಣಬೀರ್ ಕಪೂರ್ ಅವರಂತೂ ಇದೇ ಗುಂಪಿನಲ್ಲಿ ಸೇರ್ ಹೋದ್ರು. ಯಾವತ್ತೂ ಕೂಡ ಈ ದೇಶದ ಜನರಿಗೆ ಸಂಬಂಧಿಸಿದ ಪ್ರಮುಖ ವಿಷಯಗಳ ಬಗ್ಗೆ ಮಾತೇ ಆಡದ ಸಚಿನ್ ತೆಂಡೂಲ್ಕರ್ ಅಂತಹ ಕ್ರಿಕೆಟಿಗರು ತಾವೇನ್ ಕಡಿಮೆ ಇಲ್ಲ ಅನ್ನುವಂತೆ ಅವರಲ್ಲೇ ಸೇರ್ಕೊಂಡ್ರು. ಸೆಲೆಬ್ರಿಟಿಗಳು ಅಂತಂದ್ರೆ ಹಿಂದುತ್ವದ ಮತ್ತೊಂದು ಶಾಖೆ ಅನ್ನೋ ಹಾಗಾಗಿದೆ ಈ ದೇಶದ ಇವತ್ತಿನ ಪರಿಸ್ಥಿತಿ. ಹೀಗೆ ಅಂಥವರೆಲ್ಲ ಅನ್ಯಾಯದ ವಿರುದ್ಧ ಧ್ವನಿ ಎತ್ತದೆ, ತಪ್ಪನ್ನ ತಪ್ಪು ಅಂತ ಹೇಳದೆ ತಾವೂ ಅಂಧಭಕ್ತರಂತೆ ವರ್ತಿಸಿರುವಾಗ ಮಲಯಾಳಂ ಕಲಾವಿದರು, Pa Ranjith ಅಪ್ಪಟ ಪ್ರತಿಭೆಯ ಕಲಾವಿದರು ತಮಗೆ ಬೆನ್ನು ಮೂಳೆ ಇದೆ ಅಂತ ಸಾಬೀತುಪಡಿಸ್ತಾ ಇರೋದು ಈ ದೇಶದ ಪಾಲಿನ ಆಶಾಕಿರಣ. ಬಹುತೇಕ Bollywood Modi ಸರ್ಕಾರದ ಎದುರು ಮಂಡಿ ಊರಿರುವಾಗ ನಟಿ Sushmita Sen ಸಂವಿಧಾನವನ್ನ ಎತ್ತಿ ಹಿಡಿದಿದ್ದಾರೆ. ಅತುಲ್ ಮೋಂಗಿಯಾ ಅವರ ಸಂವಿಧಾನ ಪೀಠಿಕೆ ಚಿತ್ರವುಳ್ಳಂತಹ ಇನ್ಸ್ಟಾಗ್ರಾಮ್ ಪೋಸ್ಟ್ ಅನ್ನ ಮರು ಪೋಸ್ಟ್ ಮಾಡೋ ಮೂಲಕ Bollywood ಮಂದಿಯ ಮಧ್ಯ ಭಿನ್ನವಾಗಿ ಉಳಿದು ತಮ್ಮ ಹೊಣೆಗಾರಿಕೆಯನ್ನ ಮೆರೆದಿದ್ದಾರೆ Sushmita Sen. ಮಲಯಾಳಂ ನಟರು, ನಿರ್ದೇಶಕರು ಕೂಡ ಇದೇ ಬಗೆಯಲ್ಲಿ ಈ ವಿಚಾರದಲ್ಲಿ ದೇಶಕ್ಕೆ ಮಾದರಿಯಾಗಿದ್ದಾರೆ. ಕಲಾವಿದ ಅಂತಂದ್ರೆ ಬಣ್ಣ ಹಚ್ಕೊಂಡು ಕೊಟ್ಟ ಯಾವುದೋ ಒಂದು ಪಾತ್ರವನ್ನ ಮುಗಿಸಿ ಹೋಗೋದಿಕ್ಕೆ ಅಷ್ಟೇ ಸೀಮಿತ ಅಲ್ಲ. ಕಲಾವಿದರಿಗೂ ಕೂಡ ಸಾಮಾಜಿಕ ಜವಾಬ್ದಾರಿಗಳಿವೆ. ಅನ್ಯಾಯದ ವಿರುದ್ಧ, ಅನೀತಿಯ ವಿರುದ್ಧ ಖಂಡಿಸೋದು ಅವರ ಕರ್ತವ್ಯವಾಗಿದೆ ಅನ್ನೋದು ಸಾರಿ ಹೇಳುವಂತಹ ಮಾದರಿಯಾಗಿ ಇವರೆಲ್ಲ ನಮಗ್ ಕಾಣಿಸ್ತಾ ಇದ್ದಾರೆ. ಹಾಗ್ ನೋಡಿದ್ರೆ ಮಲಯಾಳಂ ಸಿನಿಮಾಗಳ ಹಾಗೇನೆ ಅಲ್ಲಿನ ಕಲಾವಿದರು ಕೂಡ ಇಂತಹ ವಿಚಾರದಲ್ಲಿ ತೋರುವಂತಹ ಗಾಂಭೀರ್ಯ ಯಾವಾಗ್ಲೂ ಗಮನ ಸೆಳೆಯುತ್ತೆ. ಅದು ಯಾವತ್ತು ಅವರ ಬದ್ಧತೆನೇ ಆಗಿದೆ. ಮತ್ತು ಅಯೋಧ್ಯೆಯಲ್ಲಿ Ram Mandir ಉದ್ಘಾಟನೆ ಹೊತ್ತಲ್ಲೂ ಅವರು ಇತರರ ಹಾಗೆ, Bollywood ಸೆಲೆಬ್ರಿಟಿಗಳ ಹಾಗೆ, ಸೂಪರ್ ಸ್ಟಾರ್ಗಳ ಹಾಗೆ ಗುಂಪಿನಲ್ಲಿ ಒಂದಾಗಿ ಹೋಗದೆ, ಕೆಟ್ಟ ರಾಜಕಾರಣದ ಬೆಂಬಲಿತರಾಗಿ ಬಿಡದೆ ಅದೇ ಬದ್ಧತೆಯನ್ನ ಮೆರೆದ್ರು, ಭಿನ್ನ ಧ್ವನಿಯಾಗಿ ನಿಂತರು. ಮೊನ್ನೆ ಅಯೋಧ್ಯೆಯಲ್ಲಿ Ram Mandir ಉದ್ಘಾಟನೆಯ ದಿನ ಮಲಯಾಳಂ ಚಿತ್ರರಂಗದ ಕೆಲವು ನಟರು, ನಿರ್ದೇಶಕರು ತಮ್ಮ ಸಾಮಾಜಿಕ ಮಾಧ್ಯಮಗಳ ಖಾತೆಯಲ್ಲಿ ಭಾರತದ ಸಂವಿಧಾನದ ಪೀಠಿಕೆ ಚಿತ್ರಗಳನ್ನು ಹಂಚಿಕೊಂಡಿದ್ದಾರೆ.
ಸಮಾನತೆ, ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ತತ್ವಗಳನ್ನ ಒತ್ತಿ ಹೇಳಿದ್ದಾರೆ. ಮಲಯಾಳಂ ನಟರಾದ ಪಾರ್ವತಿ ತಿರುವೋತ್, ರೀಮಾ ಕಲ್ಲಿಂಗಲ್, ದಿವ್ಯಪ್ರಭಾ, ಕನಿ ಕುಸೃತಿ, ನಿರ್ದೇಶಕರಾದ ಜಿಯೋ ಬೇಬಿ, ಆಶಿಕ್ ಅಬು, ಕಮಲ್ ಕೆ ಮತ್ತು ಗಾಯಕ ಸೂರಜ್ ಸಂತೋಷ್ ಸೇರಿದಂತೆ ಹಲವರು ಸಂವಿಧಾನದ ಮುನ್ನುಡಿಯ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಈ ಕಾಲದಲ್ಲಿ ಇದು ಒಂದು ಮಹತ್ವದ ಮತ್ತು ಭಿನ್ನ ಬಗೆಯ ಪ್ರತಿಕ್ರಿಯೆಯಾಗಿದೆ. ಈ ಅಭಿವ್ಯಕ್ತಿ ಸರ್ಕಾರಿ ಪ್ರಾಯೋಜಿತ ಸಂಭ್ರಮಾಚರಣೆಯ ಟೀಕೆ ಅಂತಾನೆ ಪರಿಗಣಿಸಲಾಗಿದೆ. ದೇಶದ ಜಾತ್ಯತೀತ ಮೌಲ್ಯಗಳಿಗೆ ವಿರುದ್ಧವಾದುದು ನಡೀತಾ ಇದೆ ಅನ್ನೋದನ್ನೇ ಆ ಮೂಲಕ ಪ್ರತಿಪಾದಿಸುವಂತಹ ಕೆಲಸ ಆಗಿದೆ. ಎಲ್ಲವೂ ಸಂವಿಧಾನ ವಿರೋಧಿ ರೀತಿಯಲ್ಲಿ ನಡೀತಾ ಇರುವಾಗ, ಧರ್ಮವನ್ನ ರಾಜಕೀಯಕ್ಕೆ ಬಳಸಿಕೊಳ್ಳೋದು ಎಗ್ಗಿಲ್ಲದೆ ನಡೀತಾ ಇರುವಾಗ, ಸಂವಿಧಾನ ಪೀಠಿಕೆಯನ್ನ ನೆನಪಿಸಿಕೊಟ್ಟ ಈ ಬಗೆ ಸ್ಪಷ್ಟವಾಗಿ ಹೇಳಬೇಕಾಗಿರೋದನ್ನ ಹೇಳಿತ್ತು. ಹೀಗೆ ತಮ್ಮ ಹೊಣೆಗಾರಿಕೆಯನ್ನ ತೋರಿದ ಕಲಾವಿದರ ಸಾಲಿನಲ್ಲಿ ತಮಿಳುನಾಡಿನ ಖ್ಯಾತ ನಿರ್ದೇಶಕ Pa Ranjith ಕೂಡ ಒಬ್ರು. ಅವರು ಕೂಡ ಇದ್ರ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಅಯೋಧ್ಯೆಯಲ್ಲಿ Ram Mandir ದ ಉದ್ಘಾಟನೆ ಪ್ರತಿಗಾಮಿ ರಾಜಕೀಯದ ಅಭಿವ್ಯಕ್ತಿಯಾಗಿದೆ ಅಂತ ಬಣ್ಣಿಸಿರುವಂತಹ Pa Ranjith ದೇಶದ ಭವಿಷ್ಯ ಅಪಾಯದಲ್ಲಿದೆ ಅಂತ ಹೇಳಿದ್ದಾರೆ. ದೇವಸ್ಥಾನದ ಉದ್ಘಾಟನೆಯೊಂದಿಗೆ ಐನೂರು ವರ್ಷದ ಹಳೆಯ ಸಮಸ್ಯೆ ಪರಿಹಾರವಾಯಿತು ಅಂತ ಹೇಳಲಾಗ್ತದೆ. ಆದ್ರೆ ನಾವು ಆ ಸಮಸ್ಯೆಯ ಹಿಂದಿನ ರಾಜಕೀಯವನ್ನ ಪ್ರಶ್ನೆ ಮಾಡಬೇಕಾಗಿದೆ. ಸರಳವಾದ ಸರಿ ಅಥವಾ ತಪ್ಪಿನಾಚೆಗೆ ನನಗೆ ಈ ವಿಚಾರದ ಕುರಿತು ಅಭಿಪ್ರಾಯಗಳಿವೆ ಅಂತ ಅವ್ರು ಹೇಳಿದ್ದಾರೆ. ನಾವು ನಮ್ಮ ಮನೆಗಳಲ್ಲಿ ಕರ್ಪೂರದ ಆರತಿ ಬೆಳಗಿಸದೇ ಇದ್ರೆ ನಮ್ಮನ್ನ ಉಗ್ರವಾದಿಗಳು ಅಂತ ಪರಿಗಣಿಸುವ ಹಂತದಲ್ಲಿ ನಾವಿದ್ದೇವೆ. ದೇಶ ಅಪಾಯಕಾರಿ ಭವಿಷ್ಯದತ್ತ ಮುನ್ನಡೀತಾ ಇದೆ. ಮುಂದಿನ ಐದರಿಂದ ಹತ್ತು ವರ್ಷಗಳ ಕಾಲ ನಾವು ಯಾವ ರೀತಿಯ ಭಾರತದಲ್ಲಿ ವಾಸಿಸಬೇಕು ಅಂತ ಭಯ ಆಗ್ತಾ ಇದೆ ಅಂತ ರಂಜಿತ್ ಅವರು ಹೇಳಿರೋದು ಕಲಾವಿದನಾಗಿ ಅವ್ರು ತೋರಿರುವಂತಹ ಧೈರ್ಯ ಆಗಿದೆ. ಇನ್ನು ಕನ್ನಡದಲ್ಲಿ ಇಬ್ಬರು ಮಾತ್ರವೇ ಅಯೋಧ್ಯೆಯ ವಿಚಾರದಲ್ಲಿ ಗುಂಪಿನಲ್ಲಿ ಸೇರಿ ಹೋಗದೆ ಭಿನ್ನ ಧ್ವನಿಯನ್ನ ವ್ಯಕ್ತಪಡಿಸಿದ್ದಾರೆ. ಒಬ್ರು ನಟ ಕಿಶೋರ್ ಹಾಗೂ ಇನ್ನೊಬ್ರು ನಟಿ ಶ್ರುತಿ ಹರಿಹರನ್. ಭಿನ್ನ ಧ್ವನಿಯಾಗಿ ಜನಪರವಾಗಿ ಮಾತನಾಡಿರುವಂತಹ ನಟ ಕಿಶೋರ್ ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ ಈ ರೀತಿ ಇದೆ. ಮಂದಿರ, ರಾಜರು ಮತ್ತು ರಾಜಕೀಯ ನಿಯಂತ್ರಣ ನಾವು ನೋಡದ್ದೇನಲ್ಲ. ಇವತ್ತು ಮತ್ತೆ ರಾಜರ ಕಾಲಕ್ಕೆ ಹೋದ ಅನುಭವ. ದೇವರ ಹೆಸರಲ್ಲಿ ಪೂಜಾರಿಯೊಂದಿಗೆ ಸೇರಿ ಜನರನ್ನ ನಿಯಂತ್ರಿಸಿ, ದೇಗುಲ ಕಟ್ಟಿಸಿ, ತಮ್ಮ ಹೆಸರು ಕೆತ್ತಿಸಿ, ದೇಗುಲದ ಶಿಲ್ಪಿಯ ಕೈ ಕತ್ತರಿಸಿ, ತಮ್ಮ ಕೀರ್ತಿ ಪತಾಕೆಯನ್ನ ಹಾರಿಸಿ, ಅಜರಾಮರರಾದ ದೊರೆಗಳು, ಉಧೋ ಉಧೋ ಎಂದ ಪ್ರಜೆಗಳು, ಭಟ್ಟಂಗಿಗಳು, ಧರ್ಮ ಮತ್ತು ದೇವರು ರಾಜಕಾರಣಿಗಳ ಕೈಗೆ ಹೋಗಿ ತಾವೂ ಪ್ರಶ್ನಾತೀತವಾಗಿ ಅವರನ್ನು ಪ್ರಶ್ನಾತೀತರನ್ನಾಗಿಸಿ ಬಿಡೋದು ಸಂಸ್ಕೃತಿಯ ಚಲನಶೀಲತೆಗೆ, ನಾಡಿನ ಭವಿಷ್ಯಕ್ಕೆ ಅತಿ ಅಪಾಯಕಾರಿ ಅಂತ ಹೇಳಿದ್ದಾರೆ ಕಿಶೋರ್. ಇನ್ನು ನಟಿ ಶ್ರುತಿ ಹರಿಹರನ್ ಕೂಡ ಮಲಯಾಳಂ ಕಲಾವಿದರಂತೆಯೇ ಸಂವಿಧಾನ ಪೀಠಿಕೆಯ ಚಿತ್ರವನ್ನು ಹಂಚಿಕೊಂಡಿರೋದಲ್ಲದೆ ತಮ್ಮದೇ ಆದ ಆಲೋಚನೆಗಳನ್ನ ಬಹಳ ನಿಖರವಾಗಿ ಹೇಳಿದ್ದಾರೆ.
ಈ ಹೊತ್ತಲ್ಲಿ ಯಾಕೆ ಸಂವಿಧಾನವನ್ನ ನೆನಪಿಸಿಕೊಳ್ಳೋದು ಮುಖ್ಯವಾಗಿದೆ ಅಂತ ಕೇಳಿಕೊಳ್ತಾ ಶ್ರುತಿ ಹರಿಹರನ್ ಅವರು ಬರೆದಿರೋದು ಈ ರೀತಿ: ಧರ್ಮದ ವಿಷಯದಲ್ಲಿ ದೇಶವು ತಟಸ್ಥವಾಗಿರಬೇಕು, ಜೊತೆಗೆ ಯಾವುದೇ ನಿರ್ದಿಷ್ಟ ಧರ್ಮವನ್ನ ಪೋಷಿಸುವುದು ಅಥವಾ ಅದ್ರ ವಿರುದ್ಧ ತಾರತಮ್ಯ ಮಾಡೋದನ್ನ ಮಾಡಬಾರ್ದು ಅಂತ ಸಂವಿಧಾನದಲ್ಲಿ ಹೇಳಲಾಗಿದೆ. ಆದ್ರೆ ಇವತ್ತು ಧರ್ಮವನ್ನು ರಾಜಕೀಯಗೊಳಿಸಲಾಗ್ತಾ ಇದೆ. ಇದನ್ನ ನೋಡಿಯೂ ಸುಮ್ಮನೆ ಕೂತು ಗಮನಿಸೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ನಮ್ಮ ಸಮಾಜದಲ್ಲಿ ಕೋಟ್ಯಾಂತರ ಅಭಿಮಾನಿಗಳಿರುವ ನಟ ನಟಿಯರ ದಂಡೆಲ್ಲ ಸ್ವಂತ ಆಲೋಚನೆ, ವಿವೇಕ, ವಿವೇಚನೆ ಎಲ್ಲವನ್ನ ಕಳೆದುಕೊಂಡಂತೆ ಇರುವಾಗ ಇಂಥ ಕೆಲವು ಕಲಾವಿದರಾದ್ರೂ ಈ ದೇಶದ ಬಗ್ಗೆ, ಪ್ರಜಾಸತ್ತತೆಯ ಬಗ್ಗೆ, ಜಾತ್ಯತೀತತೆಯ ಬಗ್ಗೆ ಕಳಕಳಿ ಉಳ್ಳವರಾಗಿದ್ದಾರೆ ಮತ್ತು ಅದಕ್ಕೆ ತದ್ವಿರುದ್ಧವಾದದ್ದು ನಡೀತಾ ಇದೆ ಅಂತ ಅನ್ನಿಸಿದಾಗ ಪ್ರತಿಭಟನೆಯ ಧ್ವನಿ ವ್ಯಕ್ತಗೊಳಿಸ್ತಾ ಇದ್ದಾರೆ ಅನ್ನೋದೇ ದೊಡ್ಡ ವಿಚಾರ. ನಾವಿನ್ನು ಆಶಾವಾದಿಗಳಾಗಿ ಇರಬಹುದು ಅಂತ ಅನಿಸೋದು ಇಂಥ ಭಿನ್ನ ದಿಟ್ಟ ಧ್ವನಿಗಳು ಕೇಳಿಸಿದಾಗೆ. ಅದಕ್ಕಾಗಿ ಗುಂಪಿನಲ್ಲಿ ಏಕಾಂಗಿಯಾಗಲು ಭಯಪಡದೆ ಇದ್ದುದನ್ನ ಇದ್ದ ಹಾಗೆ ಹೇಳಿದ ಈ ಧೈರ್ಯಶಾಲಿಗಳಿಗೆ ನಮ್ಮ ಸೆಲ್ಯೂಟ್. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.